ದ್ವಾರಕೆಯಲ್ಲಿದ್ದ ಕೃಷ್ಣ ಉಡುಪಿಗೆ ಹೇಗೆ ಬಂದ? ಬನ್ನಿ ನೋಡೋಣ. ಒಮ್ಮೆ ದೇವಕಿ ಕೃಷ್ಣನಲ್ಲಿ ಹೇಳ್ತಾಳೆ, ಕೃಷ್ಣ, ನಿನ್ನ ಬಾಲಲೀಲೆಯನ್ನು ನೋಡೋಕೆ ಆಗಲಿಲ್ಲ. ಯಶೋದೆ ನಿನ್ನನ್ನು ಬಾಲ್ಯದಲ್ಲಿ ನೋಡಿಕೊಂಡ್ಲು. ನೀನು ನನ್ನ ಬಳಿ ಬರುವಾಗ ದೊಡ್ಡವನಾಗಿದ್ದೆ. ಆದ್ದರಿಂದ ನಿನ್ನ ಬಾಲಲೀಲೆ ನೋಡುವ ಆಸೆಯಾಗಿದೆ ಕಂದ ಎಂದಾಗ ಕೃಷ್ಣ ತಾಯಿಯ ಆಸೆಯಂತೆ ಚಿಕ್ಕ ಮಗುವಾಗಿ ಬರ್ತಾನೆ. ಕುಣಿಯುತ್ತಾ ಕುಣಿಯುತ್ತಾ ದೇವಕಿಯ ತೊಡೆ ಮೇಲೆ ಕುಳಿತ. ದೇವಕಿ ಕೃಷ್ಣನನ್ನೇ ನೋಡ್ತಾ ಮೈಮರೆತ್ಲು. ಬೆಣ್ಣೆ ಕಡಿಯಲು ಹೋದ ದೇವಕಿಯ ಬೆನ್ನ ಹಿಂದೆ ಹೋಗಿ ತುಂಟ ಕೃಷ್ಣ ಮಡಕೆಯನ್ನು ಒಡೆದು ಹಾಕ್ತಾನೆ. ದೇವಕಿ ಕೈಲಿದ್ದ ಕಡಗೋಲು ಹಿಡಿದು ಓಡಿ ಹೋಗ್ತಾನೆ. ಇದನ್ನು ಕಂಡ ರುಕ್ಮಿಣಿ, ಕೃಷ್ಣ, ನಿನ್ನ ಬಾಲರೂಪವನ್ನು ಪೂಜೆ ಮಾಡಬೇಕೆಂಬ ಆಸೆ ಆಗಿದೆ. ಕಡಗೋಲು ಹಿಡಿದ ಈ ಸುಂದರ ಬಾಲರೂಪವನ್ನು ನೋಡ್ತಾ ಇರಬೇಕು. ಹಾಗಾಗಿ ಒಂದು ವಿಗ್ರಹವನ್ನು ಮಾಡಿಸಿಕೊಡು ಎಂದು ಕೇಳ್ತಾಳೆ. ಕೃಷ್ಣ ಅದಕ್ಕೆ ಒಪ್ಪಿ ವಿಶ್ವಕರ್ಮರನ್ನ ಕರೆಸಿ ಕಪ್ಪು ಸಾಲಿಗ್ರಾಮ ಶಿಲೆಯಿಂದ ಕಡಗೋಲು ಹಿಡಿದ ಕೃಷ್ಣನ ವಿಗ್ರಹವನ್ನು ಮಾಡಿಸಿ ರುಕ್ಮಿಣಿಗೆ ಕೊಟ್ಟ. ರುಕ್ಮಿಣಿ ಆ ವಿಗ್ರಹವನ್ನು ದ್ವಾರಕೆಯಲ್ಲಿಟ್ಟು ಪೂಜೆ ಮಾಡ್ತಾಳೆ. ದ್ವಾರಕೆಯಲ್ಲಿ ನೂರಾರು ಜನರು ಸೇರಿ ಆ ಕೃಷ್ಣನ ವಿಗ್ರಹಕ್ಕೆ ಗೋಪಿಚಂದನ ಹಚ್ಚಿ ಪೂಜೆ ಮಾಡ್ತಾ ಇದ್ರು. ಗೋಪಿಚಂದನ ಹಚ್ಚಿ ಮೂರ್ತಿ ಸಂಪೂರ್ಣವಾಗಿ ಮುಚ್ಚಿ ಹೋಗಿ ಕಲ್ಲು ಬಂಡೆಯ ಹಾಗೆ ಆಗಿತ್ತು. ಶ್ರೀಕೃಷ್ಣನ ಯುಗದ ಅಂತ್ಯದ ಪ್ರವಾಹದಲ್ಲಿ ದ್ವಾರಕೆ ಸಮುದ್ರದಲ್ಲಿ ಸಂಪೂರ್ಣ ಮುಳುಗಿತ್ತು. ಕೃಷ್ಣನ ಗೋಪಿಚಂದನ ಹಚ್ಚಿದ ವಿಗ್ರಹ ಸಮುದ್ರದಲ್ಲಿ ಕೊಚ್ಚಿ ಹೋಗಿ ಶತಮಾನಗಳೇ ಕಳೆದವು. ಒಮ್ಮೆ ವ್ಯಾಪಾರಿ ಹಡಗು ದ್ವಾರಕೆ ಹತ್ತಿರದಿಂದ ಹೋಗ್ತಾ ಇರುವಾಗ ದೀಪದಲ್ಲಿ ಗಟ್ಟಿ ಬಂಡೆಯನ್ನು ನೋಡ್ತಾರೆ. ಅದು ಮತ್ತೇನೂ ಅಲ್ಲ, ಶ್ರೀಕೃಷ್ಣನ ವಿಗ್ರಹ. ಚಂದನದಿಂದ ಮುಚ್ಚಿ ಗಟ್ಟಿಯಾದ ಕಾರಣ ಯಾರಿಗೂ ವಿಗ್ರಹ ಅಂತ ತಿಳಿಯೋದಿಲ್ಲ. ನಾವಿಕ ಹಡಗಿನ ಸಮತೋಲನಕ್ಕೆ ಆ ಬಂಡೆಯನ್ನು ಹಡಗಿನ ಮೇಲೆ ಇಟ್ಟುಕೊಳ್ತಾನೆ. ಒಮ್ಮೆ ಆ ಹಡಗು ದಕ್ಷಿಣ ಭಾರತದ ಪರ್ಯಾಯ ಪಶ್ಚಿಮ ಕರಾವಳಿ ಕಡೆ ಹೋಗುತ್ತಿದ್ದಾಗ ಉಡುಪಿ ಹಾಗೂ ಕುಂದಾಪುರ ಮಧ್ಯೆ ಇರುವ ಮಲ್ಪೆ ಬೀಚ್ ಸಮೀಪ ಬಂದಾಗ ಚಂಡಮಾರುತ ಬೀಸಿ ಹಡಗು ಮುಳುಗುವ ಸ್ಥಿತಿ ಇತ್ತು. ಆಗ ಮಧ್ವಾಚಾರ್ಯರು ಈಗಿನ ಮಲ್ಪೆ ಸಮುದ್ರದ ದಡದಲ್ಲಿ ಧ್ಯಾನ ಮಾಡ್ತಾ ಇದ್ರು. ಅವರು ಹಡಗಿನ ಅಪಾಯ ಕಂಡು ಹವಾಮಾನ ಶಾಂತವಾಗುವಂತೆ ಮಾಡಿದ್ದರಿಂದ ಸುರಕ್ಷಿತವಾಗಿ ದಡ ಸೇರ್ತು. ಹಡಗಿನ ಕ್ಯಾಪ್ಟನ್ ಮಧ್ವಾಚಾರ್ಯರಲ್ಲಿ ಬಂದು ಪಾದಗಳಿಗೆ ನಮಸ್ಕರಿಸಿ, ಅಪಾರ ಸಂಪತ್ತು ಹಡಗಿನಲ್ಲಿದೆ, ನೀವು ಏನು ಬೇಕೋ ಕೇಳಿ ಎಂದಾಗ ಮಧ್ವಾಚಾರ್ಯರು ಹಡಗಿನಲ್ಲಿದ್ದ ಗೋಪಿಚಂದನದಿಂದ ಮುಚ್ಚಿದ ಆ ಮುದ್ದೆಯನ್ನು ಕೊಡು ಎಂದು ಸ್ವೀಕರಿಸ್ತಾರೆ. ಅದನ್ನು ಒಡೆದಾಗ ಮಧ್ವಾಚಾರ್ಯರಿಗೆ ಕೃಷ್ಣನ ವಿಗ್ರಹ ಕಾಣಿಸ್ತು. ಮಧ್ವಾಚಾರ್ಯರು ವಿಗ್ರಹವನ್ನು ನೋಡಿ ತುಂಬ ಖುಷಿ ಪಡ್ತಾರೆ. ಹಾಗೆ ಮಲ್ಪೆ ಬೀಚ್ನಿಂದ ಸ್ವಲ್ಪ ದೂರ ತಂದು ಉಡುಪಿಯ ಕೊಳದಲ್ಲಿ ತೊಳಿತಾರೆ. ಆ ಕೊಳ ಈಗ ಮಧ್ವ ಸರೋವರ ಅಂತ ಕರೆಯಲಾಗತ್ತೆ. ನಂತರ ಅದೇ ಉಡುಪಿಯಲ್ಲಿ ಬಾಲಕೃಷ್ಣನ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ.